ಬೆಂಗಳೂರು ನಗರದ ಮಧ್ಯದಲ್ಲಿ ವಾಸಿಸುತ್ತಿದ್ದ ದಂಪತಿಗಳಿಗೆ ಶ್ವೇತಾ ಎಂಬ ಮುದ್ದಾದ ಮಗಳು ಇದ್ದಳು. ಈಕೆ ಚಿಕ್ಕಂದಿನಿಂದಲೇ ಚುರುಕಾಗಿದ್ದು ಸದಾ ಓದು ಮತ್ತು ಗುರಿಯತ್ತ ಗಮನ ಹರಿಸುತ್ತಿದ್ದಳು. ತನ್ನ ತಂದೆ ತಾಯಿಗೆ ಹೆಮ್ಮೆ ತರುವಂತಹ ಸಾಧನೆ ಮಾಡಬೇಕೆಂಬ ಗುರಿಯೊಂದಿಗೆ ಶ್ವೇತಾ ಐಪಿಎಸ್ ಅಧಿಕಾರಿ ಆಗಲು ತೀರ್ಮಾನಿಸಿದಳು. ನಿತ್ಯವೂ ಸತತ ಪ್ರಯತ್ನ ಮತ್ತು ಅಧ್ಯಯನದ ಮೂಲಕ ಒಮ್ಮೆಲೆ ಆಕೆ ಐಪಿಎಸ್ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿ ಆಯ್ಕೆಯಾದಳು. ಶ್ವೇತಾ ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ದೇಶ ಸೇವೆಗಾಗಿ ತನ್ನನ್ನು ತಾನು ಅರ್ಪಿಸಲು ನಿರ್ಧರಿಸಿದಳು. ದೇಶದೊಳಗಿನ ಭ್ರಷ್ಟಾಚಾರ, ಅನ್ಯಾಯ, ಮಹಿಳೆಯ ಮೇಲಿನ ದೌರ್ಜನ್ಯ ಮತ್ತು ಅಪರಾಧಗಳನ್ನು ಕಡಿಮೆ ಮಾಡಬೇಕೆಂಬ ಸಂಕಲ್ಪದಿಂದ ಐಪಿಎಸ್ ಪರೀಕ್ಷೆಗೆ ಸಿದ್ಧತೆ ಆರಂಭಿಸಿದಳು. ದಿನವಿಡೀ ಓದು, ಪರೀಕ್ಷೆಗಳಿಗೆ ಸಜ್ಜಾಗುವುದು, ತರಬೇತಿ ಪಡೆಯುವುದು ಇವೆಲ್ಲವೂ ಆಕೆಯ ಜೀವನದ ಭಾಗವಾಗಿತ್ತು. ಕೊನೆಗೂ ತನ್ನ ಪರಿಶ್ರಮದ ಫಲವಾಗಿ ಆಕೆ ಐಪಿಎಸ್ ಅಧಿಕಾರಿಯಾಗಿ ಆಯ್ಕೆಯಾದಳು. ಟ್ರೈನಿಂಗ್ ಮುಗಿಸಿದ ನಂತರ ವಾಪಸ್ ಮನೆಗೆ ಬರುತ್ತಾಳೆ. ಆಗ ಅವಳ ತಂದೆ ತಾಯಿ ಅವಳಿಗೆ ಶಬಾಷ್ಗಿರಿ ಹೇಳುತ್ತಾ, ನೀನು ಚೆನ್ನಾಗಿ ಓದಿದ್ದೀಯಾ, ನಿನಗೆ ಈಗ ಒಳ್ಳೆಯ ಸರ್ಕಾರಿ ಕೆಲಸ ಕೂಡ ಸಿಕ್ಕಿದೆ. ಈಗ ನೀನು ಯಾವುದಾದರೂ ಒಂದು ಒಳ್ಳೆಯ ಹುಡುಗನನ್ನು ನೋಡಿಕೊಂಡು ಮದುವೆ ಮಾಡಿಕೊ ಎಂದು ತಂದೆ ತಾಯಿ ಹೇಳುತ್ತಾರೆ. ಆಗ ಅವಳು, ಅಪ್ಪ, ನಾನು ಮದುವೆಯನ್ನು ಖಂಡಿತ ಮಾಡಿಕೊಳ್ಳುತ್ತೇನೆ, ಅದರ ಬಗ್ಗೆ ನಿಮಗೆ ಯಾವುದೇ ಆತಂಕ ಬೇಡ. ಆದರೆ ಈಗ ನನ್ನ ಗುರಿ ಬೇರೆಯೇ ಇದೆ. ನಾನು ಈ ಸಮಾಜದಲ್ಲಿ ಬದಲಾವಣೆ ತರಲು ಬಯಸುತ್ತೇನೆ. ಈ ತನಕ ನಾನು ಸಮಾಜ ಹೇಗಿದೆ ಎಂದು ನೋಡೇ ಇಲ್ಲ. ಒಂದು ರೂಮಿನಲ್ಲಿ ಕುಳಿತುಕೊಂಡು ನಾನು ಬರೀ ಓದುವುದರಲ್ಲಿ ಬ್ಯುಸಿಯಾಗಿದ್ದೆ. ವಿದ್ಯಾಭ್ಯಾಸದಿಂದ ಕೇವಲ ಜ್ಞಾನವನ್ನು ಮಾತ್ರ ಪಡೆದುಕೊಂಡಿದ್ದೇನೆ. ಆದರೆ ಈ ಸಮಾಜದಲ್ಲಿ ಯಾವ ರೀತಿಯ ಜನರಿದ್ದಾರೆ, ಯಾವ ರೀತಿಯ ಘಟನೆಗಳು ನಡೆಯುತ್ತವೆ, ನಾವು ಈ ಘಟನೆಗಳನ್ನು ಹೇಗೆ ಎದುರಿಸಬೇಕು ಎನ್ನುವುದನ್ನು ನಾನು ಸ್ವಲ್ಪ ದಿನಗಳ ಕಾಲ ಇದನ್ನೆಲ್ಲ ಗಮನಿಸುತ್ತೇನೆ. ನಂತರ ನಾನು ಮದುವೆ ಮಾಡಿಕೊಳ್ಳುತ್ತೇನೆ ಎಂದು ಅವಳ ತಂದೆ ತಾಯಿಗೆ ಹೇಳುತ್ತಾಳೆ. ಆಗ ಅವಳ ತಂದೆ ತಾಯಿ, ಮಗಳೇ, ನೀನು ಅಂದುಕೊಂಡಿರುವುದೆಲ್ಲ ನಡೆಯಬೇಕಾದರೆ ತುಂಬ ಲೇಟಾಗಿ ನಡೆಯುತ್ತದೆ. ಆದಷ್ಟು ಬೇಗ ನೀನು ಮದುವೆ ಮಾಡಿಕೊ ಎಂದು ಬುದ್ಧಿವಾದ ಹೇಳುತ್ತಾರೆ. ಆದರೆ ಅವಳು ಕೇಳುವುದಿಲ್ಲ. ಸರಿ ಬಿಡು ಮಗಳೇ, ನಿನಗೆ ಇಷ್ಟ ಬಂದಂತೆ ಮಾಡು ಎಂದು ತಂದೆ ತಾಯಿ ಮದುವೆ ವಿಷಯವನ್ನು ಕೈ ಚೆಲ್ಲುತ್ತಾರೆ. ಶ್ವೇತಾಗೆ ಬೆಂಗಳೂರಿನಲ್ಲಿ ಮೊದಲ ಪೋಸ್ಟಿಂಗ್ ಸಿಕ್ಕಿತು. ಆದರೆ ಆಕೆ ತಕ್ಷಣವೇ ಸರಿಯಾಗಿ ಕಚೇರಿಗೆ ಹೋಗದೆ ಈ ಸಮಾಜವನ್ನು ಆಳವಾಗಿ ಅರಿಯುವ ಉದ್ದೇಶದಿಂದ ಒಂದು ವಿಭಿನ್ನ ಬುದ್ಧಿಯನ್ನು ಅನುಸರಿಸಲು ತೀರ್ಮಾನಿಸಿದಳು. ಅವಳು ಭಿಕ್ಷುಕಿಯಂತೆ ವೇಷ ಧರಿಸಿ ಕೇವಲ ತಾನು ಮಾತ್ರ ತನ್ನ ನಿಜವಾದ ಗುರುತನ್ನು ತಿಳಿಯುವಂತೆ ತನ್ನನ್ನು ತಾನು ಸಿದ್ಧಪಡಿಸಿಕೊಂಡಳು. ನಗರದಲ್ಲಿ ಬಡ ಜನರ ಸ್ಥಿತಿ ಹೇಗಿದೆ, ಮಹಿಳೆಯರಿಗೆ ನ್ಯಾಯ ಸಿಗುತ್ತಿದೆಯಾ, ಪೊಲೀಸರ ನಡವಳಿಕೆ ಹೇಗಿದೆ ಇವೆಲ್ಲವನ್ನು ನೇರವಾಗಿ ನೋಡುವ ಸಲುವಾಗಿ ಈ ನಿರ್ಧಾರ ತೆಗೆದುಕೊಂಡಳು. ಭಿಕ್ಷುಕಿಯ ವೇಷದಲ್ಲಿ ಆಕೆ ತನ್ನ ಸರ್ಕಾರಿ ವಾಹನವನ್ನು ತೊರೆದು ಒಂದು ಪೊಲೀಸ್ ಠಾಣೆಯ ಬಳಿ ತಿರುಗಾಡಲು ಪ್ರಾರಂಭಿಸಿದಳು. ಅಲ್ಲಿದ್ದ ಪೇದೆಗಳು ಮತ್ತು ಇನ್ಸ್ಪೆಕ್ಟರ್ ಭಿಕ್ಷುಕಿಯನ್ನು ದೂರ ಸರಿಸಿದರು. ಹೋಗು, ನಿನ್ನ ಕೆಲಸವನ್ನು ಮಾಡು, ಇಲ್ಲಿ ಅಡ್ಡಿಯಾಗಬೇಡ ಎಂದು ಹಿಂಜರಿಸಿದರು. ಶ್ವೇತಾ ಅಲ್ಲೇ ಒಂದೆಡೆ ಕುಳಿತು ಪರಿಸ್ಥಿತಿಯನ್ನು ಗಮನಿಸುತ್ತಾ ಇರುತ್ತಾಳೆ.
ಅದೇ ವೇಳೆ ಠಾಣೆಗೆ ಒಂದು ಅತ್ಯಾಚಾರ ಪ್ರಕರಣ ದಾಖಲಾಗುತ್ತದೆ. ಪ್ರಭಾವಿ ಉದ್ಯಮಿಯ ಮಗನ ವಿರುದ್ಧ ಈ ಆರೋಪ ಇತ್ತು. ಸಂತ್ರಸ್ತೆಯ ಕುಟುಂಬ ನ್ಯಾಯಕ್ಕಾಗಿ ಮೊರೆ ಹೋದರು. ಜನಗಳು ಗುಂಪು ಸೇರುತ್ತಾರೆ. ಆಗ I P S madam constable ಹತ್ರ ಕೇಳ್ತಾರೆ, ಯಾಕೆ ಇಷ್ಟೊಂದು ಜನ ಗುಂಪಾಗಿ ಬಂದಿದ್ದಾರೆ ಎಂದು. ಆಗ ಕಾನ್ಸ್ಟೇಬಲ್ ಹೇಳುತ್ತಾನೆ, ಇದು ಒಂದು ಹುಡುಗಿಯ ರೇಪ್ ಕೇಸ್ ಆಗಿದೆ, ಇವೆಲ್ಲರೂ ಆಕೆಯ ಕುಟುಂಬದವರು ಎಂದು ಕಾನ್ಸ್ಟೇಬಲ್ ಹೇಳುತ್ತಾನೆ. ಅಲ್ಲಿ ಆ ಹುಡುಗಿ ಒಬ್ಬ ಶ್ರೀಮಂತ ಮಗನಿಂದ ಅತ್ಯಾಚಾರಕ್ಕೆ ಒಳಗಾಗಿರುತ್ತಾಳೆ. ಈ ಆರೋಪಿಯ ತಂದೆ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ದ. ಭಿಕ್ಷುಕಿಯ ವೇಷದಲ್ಲಿ ಇದ್ದಂತಹ I P S madam ಅದೇ ಗುಂಪಿನಲ್ಲಿ ಸೇರಿಕೊಂಡು ಅವರಿಗೆ ಗೊತ್ತಾಗದಂತೆ ಆ ಸ್ಟೇಷನ್ ಒಳಗೆ ನುಗ್ಗುತ್ತಾರೆ. ಆದರೆ ಆ ಸ್ಟೇಷನ್ ಇನ್ಸ್ಪೆಕ್ಟರ್ ಅವರನ್ನು ನೋಡಿ, ಏಯ್ ಯಾರೋ ಇವಳನ್ನು ಒಳಗಡೆ ಬಿಟ್ಟಿದ್ದು, ಈಕೆಗೆ ಏನಾದರೂ ತಿನ್ನಲು ಕೊಟ್ಟು ಮೊದಲು ಸ್ಟೇಷನ್ ಇಂದ ಆಚೆಗೆ ಕಳಿಸಿ, ಜೊತೆಗೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ಕಳಿಸಿ ಎಂದು ಕಾನ್ಸ್ಟೇಬಲ್ಗೆ ಇನ್ಸ್ಪೆಕ್ಟರ್ ಹೇಳುತ್ತಾರೆ. ಆಗ ಕಾನ್ಸ್ಟೇಬಲ್ ಹೇಳುತ್ತಾನೆ, ಸರ್ ನಾನು ಈಕೆಗೆ ಸ್ಟೇಷನ್ ಹೊರಗಡೆನೆ ವಾರ್ನಿಂಗ್ ಮಾಡಿದ್ದೆ, ಇಲ್ಲಿಂದ ಹೋಗು ಅಂತ ಹೇಳಿದ್ದೆ, ಆದರೆ ಈಕೆ ಹೇಗೋ ನನ್ನ ಕಣ್ಣು ತಪ್ಪಿಸಿ ಒಳಗೆ ಬಂದು ಬಿಟ್ಟಿದ್ದಾಳೆ, ಈಗಲೇ ಅವಳನ್ನು ಹೊರಗೆ ಕಳಿಸ್ತೀನಿ ಸರ್ ಎಂದು ಹೇಳಿದ. ಆಗ ಕಾನ್ಸ್ಟೇಬಲ್, ಏಯ್ ನೀನು ಆಚೆ ನಡಿ, ತಗೋ ಇಪ್ಪತ್ತು ರೂಪಾಯಿ, ಏನಾದರೂ ತಿಂದು ಹೋಗು ಅಂತ ಆ ಭಿಕ್ಷುಕಿಗೆ ಹೇಳುತ್ತಾನೆ. ಆಗ ಆಕೆ, ಸರ್ ಸರ್ ದಯವಿಟ್ಟು ನಾನು ಇಲ್ಲೇ ಸ್ವಲ್ಪ ಹೊತ್ತು ಇರ್ತೀನಿ, ಇಲ್ಲಿ ಏನು ಗಲಾಟೆ ನಡೀತೇದೆ ಇದೆ ಅಂತ ಸ್ವಲ್ಪ ಹೊತ್ತು ನೋಡ್ತೀನಿ ಅಂತ ಹಠ ಮಾಡಿ ಸ್ಟೇಷನ್ನ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಆ ಠಾಣೆಯ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಟವರ ಜೊತೆ ಹೇಗೆ ನಡೆದುಕೊಳ್ಳುತ್ತಾನೆ, ಅತ್ಯಾಚಾರ ಆಗಿದ್ದ ಹುಡುಗಿಯ ಜೊತೆ ಮುಂದೆ ಏನು ನಡೆಯುತ್ತದೆ ಅಂತ ತುಂಬಾ ಗಮನವಿಟ್ಟು I P S madam watch ಮಾಡುತ್ತಾ ಇದ್ದರು. ಆರೋಪಿಯ ತಂದೆ ದೊಡ್ಡ ಶ್ರೀಮಂತ. ಸ್ವಲ್ಪ ಹೊತ್ತಿನ ನಂತರ ಠಾಣೆಗೆ ಬಂದು ಇನ್ಸ್ಪೆಕ್ಟರ್ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಲಂಚ ಕೊಟ್ಟು ಕೇಸ್ನ ಮುಚ್ಚಿ ಹಾಕುವ ಹಾಗೆ ಪ್ರಯತ್ನ ಮಾಡ್ತಾ ಇದ್ದ. ಇನ್ನೊಂದು ಕಡೆ ಹುಡುಗಿಯ ಅಪ್ಪ ಅಮ್ಮ ಪಾಪ ಬಡವರಾಗಿದ್ದರು. ಅವರ ಬಳಿ ಹಣವಿರಲಿಲ್ಲ. ಹೀಗಾಗಿ ಇನ್ಸ್ಪೆಕ್ಟರ್ಗೆ ಕೈ ಮುಗಿಯುತ್ತಾ, ಸರ್ ನಾವು ತುಂಬಾ ಬಡವರು, ನಮ್ಮ ಬಳಿ ನಿಮಗೆ ಕೊಡುವಷ್ಟು ಹಣವಿಲ್ಲ, ನಿಮಗೆ ದುಡ್ಡು ನೀಡುವ ಯೋಗ್ಯತೆ ಕೂಡ ನಮಗೆ ಇಲ್ಲ, ದಯಮಾಡಿ ನಮಗೆ ನ್ಯಾಯ ಕೊಡಿಸಿ, ನನ್ನ ಮಗಳಿಗೆ ದೊಡ್ಡ ಅನ್ಯಾಯವಾಗಿದೆ, ದಯವಿಟ್ಟು ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಮತ್ತು ನನ್ನ ಮಗಳನ್ನು ಈ ಸ್ಥಿತಿಗೆ ತಂದವನಿಗೆ ಸರಿಯಾದ ಶಿಕ್ಷೆ ನೀಡಿ ಜೈಲಿಗೆ ಕಳಿಸಿ ಎಂದು ಆ ಹುಡುಗಿಯ ಅಪ್ಪ ಅಮ್ಮ ಪಾಪ ಇನ್ಸ್ಪೆಕ್ಟರ್ ಮುಂದೆ ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದರು. ಆದರೆ ಆ ಇನ್ಸ್ಪೆಕ್ಟರ್ ದೊಡ್ಡ ಲಂಚಕೋರನಾಗಿದ್ದ. ಹೀಗಾಗಿ ಆರೋಪಿ ತಂದೆ ಬಳಿ ಕಂತೆ ಕಂತೆ ಹಣವನ್ನು ತೆಗೆದುಕೊಂಡು ಆರೋಪಿಯ ಪರವಾಗಿ ಮಾತನಾಡಲು ಇನ್ಸ್ಪೆಕ್ಟರ್ ಶುರು ಮಾಡುತ್ತಾರೆ. ಕೆಲವೇ ನಿಮಿಷಗಳಲ್ಲಿ ಇನ್ಸ್ಪೆಕ್ಟರ್ ಮಾತಿನ ವರಸೆ ಬದಲಾಗಿ ಬಿಡುತ್ತದೆ. ಇನ್ಸ್ಪೆಕ್ಟರ್ ಆರೋಪಿಯ ಪರ ವಹಿಸಿಕೊಂಡು ಮಾತನಾಡಲು ಶುರು ಮಾಡುತ್ತಾನೆ. ಕಂಪ್ಲೇಂಟ್ ಕೊಟ್ಟ ಹುಡುಗಿ ಮತ್ತು ಆಕೆಯ ಕುಟುಂಬಸ್ಥರಿಗೆ ಇನ್ಸ್ಪೆಕ್ಟರ್ ಅವಾಚ್ಯ ಶಬ್ದಗಳಿಂದ ಬೈಯಲು ಶುರು ಮಾಡುತ್ತಾರೆ. ನಿಮ್ಮ ಮಗಳದೇ ತಪ್ಪು ಎನ್ನುವ ರೀತಿಯಲ್ಲಿ ಮಾತನಾಡಿ ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳುವಂತೆ ಇನ್ಸ್ಪೆಕ್ಟರ್ ಹುಡುಗಿಯ ತಂದೆ ತಾಯಿಗೆ ತುಂಬಾ ಒತ್ತಾಯ ಮಾಡುತ್ತಾರೆ. ಇದೆಲ್ಲವನ್ನು ಒಂದು ಮೂಲೆಯಲ್ಲಿ ಕುಳಿತುಕೊಂಡು ಭಿಕ್ಷುಕಿ ವೇಷದಲ್ಲಿದ್ದ I P S Shweta ಅವರು ಗಮನಿಸುತ್ತಾ ಇದ್ದರು. ನಂತರ ಇನ್ಸ್ಪೆಕ್ಟರ್ ಆರೋಪಿ ಯುವಕನಿಗೆ, ನೀನು ಠಾಣೆಯಿಂದ ಮನೆಗೆ ಹೋಗು, ನಾನು ಇದರ ವಿಷಯವಾಗಿ ಎಲ್ಲವನ್ನು ನೋಡಿಕೊಳ್ಳುತ್ತೇನೆ ಅಂತ ಹೇಳುತ್ತಾರೆ.
ಆರೋಪಿಯನ್ನು ಮನೆಗೆ ಹೋಗು ಎಂದು ಇನ್ಸ್ಪೆಕ್ಟರ್ ಹೇಳಿದ್ದನ್ನು ಕೇಳಿ ಆ ಹುಡುಗಿ ಮತ್ತು ಹುಡುಗಿಯ ಕಡೆಯವರು ಜೋರಾಗಿ ಅಳುತ್ತಾ ಕಣ್ಣೀರು ಹಾಕುತ್ತಾರೆ. ಸರ್, ದಯಮಾಡಿ ನಮಗೆ ಅನ್ಯಾಯ ಮಾಡಬೇಡಿ ಸರ್, ನಮ್ಮ ಮಗಳ ಮೇಲೆ ಅತ್ಯಾಚಾರ ಆಗಿದೆ, ಅವಳಿಗೆ ನ್ಯಾಯ ಕೊಡಿಸಿ, ಆರೋಪಿನ ಜೈಲಿಗೆ ಕಳಿಸಿ, ಅಷ್ಟು ಮಾಡಿ ಪುಣ್ಯ ಕಟ್ಟಿಕೊಳ್ಳಿ, ನಮಗೆ ಇನ್ನೇನು ಬೇಡ ಎಂದು ಕೈ ಮುಗಿದು ಇನ್ಸ್ಪೆಕ್ಟರ್ ಮುಂದೆ ಬೇಡಿಕೊಳ್ಳುತ್ತಾರೆ. ಆಗ ಇನ್ಸ್ಪೆಕ್ಟರ್, ಸರಿ, ನಾನು ಇದರ ಬಗ್ಗೆ ಅಧ್ಯಯನ ಮಾಡಬೇಕು. ತಪ್ಪು ಹುಡುಗಿಯದ ಅಥವಾ ಹುಡುಗನದ್ದ, ಹುಡುಗ ಬಲವಂತವಾಗಿ ಅವಳಿಗೆ ರೇಪ್ ಮಾಡಿದ್ನಾ ಅಥವಾ ಅವಳೇ ಇಷ್ಟಪಟ್ಟು ಹೋಗಿದ್ದಳಾ ಎಂಬುದರ ಬಗ್ಗೆ ಎಲ್ಲ ವಿಚಾರಣೆ ಮಾಡಬೇಕು. ಇದೆಲ್ಲ ತುಂಬಾ ಸಮಯ ಹಿಡಿಯುತ್ತದೆ. ಈಗ ನೀವು ಇಲ್ಲಿಂದ ಹೊರಡಿ, ನಾನು ನಿಮಗೆ ನ್ಯಾಯ ಕೊಡಿಸುವ ಪ್ರಯತ್ನ ಮಾಡುತ್ತೇನೆ ಅಂತ ಇನ್ಸ್ಪೆಕ್ಟರ್ ಕಳ್ಳಾಟ ಆಡುತ್ತಾನೆ. ಸಂಪೂರ್ಣವಾಗಿ ಆರೋಪಿ ಮಗನ ಪರವಾಗಿಯೇ ಇನ್ಸ್ಪೆಕ್ಟರ್ ದಾಖಲೆಗಳನ್ನು ರೆಡಿ ಮಾಡುತ್ತಾರೆ. ಆಗ ಹುಡುಗಿ ಕಡೆಯವರು ಠಾಣೆಯಿಂದ ಹೊರಗೆ ಬರುತ್ತಾರೆ. ಆಗ ಅವರನ್ನು ನೋಡಿದ ಭಿಕ್ಷುಕಿ ವೇಷದಲ್ಲಿದ್ದ I P S Shweta madam ಏನಾಯ್ತು ಎಂದು ಹುಡುಗಿ ಮನೆಯವರನ್ನು ಕೇಳುತ್ತಾರೆ. ಆಗ ಹುಡುಗಿಯ ತಂದೆ, ನಾವು ನಮ್ಮ ಮಗಳ ಬಗ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗಿದ್ವಿ, ನಾವು ಮೊದಲೇ ತುಂಬಾ ದುಃಖದಲ್ಲಿದ್ದೇವೆ, ಇದನ್ನೆಲ್ಲ ಕೇಳೋಕೆ ನೀವು ಯಾರು ಎಂದು ಕೋಪದಿಂದ ಹುಡುಗಿಯ ತಂದೆ ರೇಗುತ್ತಾರೆ. ಪಾಪ ಅವನಿಗೆ ಭಿಕ್ಷುಕಿ ವೇಷದಲ್ಲಿದ್ದ I P S madam ಇದ್ದಾರೆ ಎಂದು ತಿಳಿದಿರುವುದಿಲ್ಲ. ಅವನಿಗೆ ಅಷ್ಟೇ ಅಲ್ಲ, ಆ ಠಾಣೆಯಲ್ಲಿರುವ ಯಾವೊಬ್ಬ ಪೊಲೀಸರಿಗೂ ಈ ಭಿಕ್ಷುಕಿ ಈ ಏರಿಯಾಗೆ ಬಂದಿರುವ ಹೊಸ I P S ಅಧಿಕಾರಿ ಅಂತ ಗೊತ್ತಿರುವುದಿಲ್ಲ. ಆದರೆ ಆ ಭಿಕ್ಷುಕಿ ಹುಡುಗಿ ಕುಟುಂಬದವರ ಬಳಿ ತುಂಬಾ ಖಡಕ್ಕಾಗಿ ಮಾತನಾಡುತ್ತಿದ್ದಳು. ಅದು ಕೂಡ ಇಂಗ್ಲಿಷ್ನಲ್ಲಿ ಮಾತನಾಡುತ್ತಿದ್ದಳು. ಆ ಮಾತುಗಳನ್ನು ಕೇಳಿಸಿಕೊಂಡ ಪೊಲೀಸರಿಗೆ ಈ ಭಿಕ್ಷುಕಿ ಯಾರೆಂದು ಸ್ವಲ್ಪ ಅನುಮಾನ ಶುರುವಾಯಿತು. ಆಗ ಆ ಠಾಣೆಯ ಒಬ್ಬ ಪೊಲೀಸ್ ಈಗ ಆ ಭಿಕ್ಷುಕಿ ಬಳಿ ನಾವು ಬಂದು ನೀವು ಯಾರು ಎಂದು ಪ್ರಶ್ನೆ ಮಾಡುತ್ತಾನೆ. ಆಗ ಸೀದಾ ಪೊಲೀಸ್ ಸ್ಟೇಷನ್ ಒಳಗಡೆ ನುಗ್ಗಿ ತನ್ನ ಭಿಕ್ಷುಕಿ ವೇಷವನ್ನು ತೆಗೆದು ಬಿಸಾಕಿ ಭ್ರಷ್ಟ ಇನ್ಸ್ಪೆಕ್ಟರ್ಗೆ ಕಪಾಳ ಮೋಕ್ಷ ಮಾಡುತ್ತಾರೆ ಈ I P S officer Shweta madam. ಯಾವಾಗ ಭಿಕ್ಷುಕಿ ವೇಷದಲ್ಲಿ I P S ಅಧಿಕಾರಿಯಾಗಿ ಬಂದಿದ್ದಾರೆ ಎಂದು ಗೊತ್ತಾಗುತ್ತೋ ಆಗ ಆ ಇಡೀ ಸ್ಟೇಷನ್ನಲ್ಲಿದ್ದ ಎಲ್ಲ ಪೊಲೀಸರು ಗಡಗಡ ಎಂದು ನಡುಗುತ್ತಾ ಮೇಡಂ ಕಾಲಿಗೆ ಬಿದ್ದು ನಮ್ಮದು ತಪ್ಪಾಯಿತು, ಕ್ಷಮಿಸಿ ಎಂದು ಬೇಡಿಕೊಳ್ಳುತ್ತಾರೆ. ಆಗ ಶ್ವೇತಾ ಮೇಡಂ, ಥೂ, ನಿಮಗೆ ನಾಚಿಕೆ ಆಗೋದಿಲ್ವೇ, ನೀವೆಲ್ಲ ಪೊಲೀಸ್ನವರ? ನಾನು ಇಲ್ಲಿ ಭಿಕ್ಷುಕಿ ವೇಷದಲ್ಲಿ ಕುಳಿತುಕೊಂಡು ಎಲ್ಲವನ್ನೂ ನೋಡಿದ್ದೇನೆ. ಒಬ್ಬಳು ಅತ್ಯಾಚಾರಕ್ಕೆ ಒಳಗಾದ ಹುಡುಗಿ ಕಂಪ್ಲೇಂಟ್ ಕೊಡಲು ಬಂದರೆ ಆಕೆಗೆ ನ್ಯಾಯ ಕೊಡಿಸುವ ಬದಲಿಗೆ ಆಕೆಯನ್ನು ಈ ಸ್ಥಿತಿಗೆ ತಂದ ದುಷ್ಟರ ಬಳಿ ಲಂಚವನ್ನು ಪಡೆದು ಆರೋಪಿಗೆ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮಂಥವರಿಂದಲೇ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಜನಗಳು ಮರ್ಯಾದೆ ಕೊಡೋದಿಲ್ಲ ಎಂದು I P S madam ಆ ಠಾಣೆಯ ಎಲ್ಲ ಸಿಬ್ಬಂದಿಗಳನ್ನು ಪರ್ಮನೆಂಟ್ ಆಗಿ ಕೆಲಸದಿಂದ ಡಿಸ್ಮಿಸ್ ಮಾಡುತ್ತಾರೆ. ನಂತರ ಅತ್ಯಾಚಾರ ಎಸಗಿದ ಆರೋಪಿಯನ್ನು ಮತ್ತು ಲಂಚ ಕೊಟ್ಟ ಆತನ ತಂದೆಗೆ ಚೆನ್ನಾಗಿ ಬೆಂಡೆತ್ತಿ I P S Shweta madam ಜೈಲಿಗೆ ಕಳಿಸುತ್ತಾರೆ. ಈ ಘಟನೆಯ ನಂತರ ಶ್ವೇತಾ ಜನರ ಮನಸ್ಸಿನಲ್ಲಿ ಸತ್ಯ ಮತ್ತು ನ್ಯಾಯದ ಪ್ರಭಾವ ಬೀರುವಂತೆ ಮಾಡಿದಳು. ಭ್ರಷ್ಟಾಚಾರಿಗಳಿಗೆ ಶಿಕ್ಷೆ ಮತ್ತು ಸಂತ್ರಸ್ತರಿಗೆ ನ್ಯಾಯ ಎಂಬ ಸಂದೇಶವನ್ನು ಈ ಮೂಲಕ ನೀಡಿದಳು. ಜನರು ಆಕೆಯ ಧೈರ್ಯ ಮತ್ತು ಅದ್ಧೂರಿ ನಿರ್ಧಾರಗಳನ್ನು ಮೆಚ್ಚಿದರು. ಈ ಘಟನೆಯು ಸಮಾಜದಲ್ಲಿ ಪ್ರಭಾವ ಬೀರಿದ ಮಹತ್ವದ ಘಟನೆಗಳೊಂದು ಎಂದು ಪರಿಗಣಿಸಲಾಯಿತು. ಇದರೊಂದಿಗೆ ಶ್ವೇತಾ ತನ್ನ ಮೊದಲ ದಿನದಲ್ಲೇ ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸಿದಳು. ಪ್ರಾಮಾಣಿಕತೆ, ಧೈರ್ಯ ಮತ್ತು ನ್ಯಾಯಕ್ಕಾಗಿ ಹೋರಾಡುವ ಶಕ್ತಿ ಈಕೆಯನ್ನು ನಿಜವಾಗಿ I P S ಅಧಿಕಾರಿಯಾಗಿ ಮಾಡಿತು.
ಆತ್ಮೀಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thanks for watching.